ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ರಾಜಸ್ಥಾನದಲ್ಲಿ ಒಂದು ಶಾಲೆ ಕುಸಿದು ಬಿದ್ದಿದೆ. 7 ಜನ ಮಕ್ಕಳು ಸತ್ತು ಹೋಗಿದ್ದಾರೆ. ಇಬ್ಬರು ICUನಲ್ಲಿ ಪ್ರಾಣಕ್ಕೆ ಒದ್ದಾಡ್ತಿದ್ದಾರೆ. ಇನ್ನು 26 ಜನ ಮಕ್ಕಳು ಗಾಯಾಳುಗಳು ಬೇರೆ ಬೇರೆ ಗಾಯಗಳಿಂದ ಚಿಕಿತ್ಸೆ ಪಡ್ಕೊಳ್ತಿದ್ದಾರೆ. ಆದರೆ ಇಡೀ ದೇಶದಲ್ಲಿ ಶ್ರೀಮಂತರ ಮದುವೆಯನ್ನ 24 ಗಂಟೆ ಪ್ರಸಾರ ಮಾಡುವ ಮಾಧ್ಯಮಗಳಿಗೆ, ಒಂದು ಮಾಧ್ಯಮಕ್ಕೂ ಸಹ ಮೇನ್ ಸ್ಟ್ರೀಮ್ ಮಾಧ್ಯಮಗಳಿಗೆ ಇದನ್ನು ಸುದ್ದಿ ಮಾಡಬೇಕು ಅಂತ ಮನಸ್ಸು ಬಂದಿಲ್ಲ. ಈ ದುರ್ಘಟನೆ ನಡೆದು 24 ಗಂಟೆ ಕಳೆದು ಹೋಗಿದೆ, ಆದರೂ ಸುದ್ದಿ ಇಲ್ಲ. ಅದರ ಜೊತೆಗೆ ಆ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇಬ್ಬರು, ಶಿಕ್ಷಣ ಮಂತ್ರಿ ಅವರು ಹಾಕಿರುವಂತಹ ಸಂದೇಶಗಳೇನು ಗೊತ್ತಾ? ಆ ಶಾಲೆ ಬಿದ್ದು ಹೋದ ಮೇಲೆ ಆ ಶಾಲೆಯ ಮಕ್ಕಳು ಯಾರೆಲ್ಲ ತೀರಿ ಹೋಗಿದಾರೋ ಅವರ ಆತ್ಮಕ್ಕೆ ದೇವರು ಸದ್ಗತಿಯನ್ನು ಕೊಡಲಿ, ದೇವರು ಶಾಂತಿಯನ್ನು ಕೊಡಲಿ, ದೇವರು ಅವರಿಗೆ ಒಳ್ಳೆ ಜಾಗ ಕೊಡಲಿ ಸ್ವರ್ಗದಲ್ಲಿ ಅನ್ನುವ ರೀತಿಯಲ್ಲಿ ಟ್ವೀಟ್ಗಳನ್ನು ಮಾಡಿಕೊಂಡು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ಗಳನ್ನು ಹಾಕೊಂಡಿದ್ದಾರೆ. ಒಬ್ಬರ ಪೋಸ್ಟಲ್ಲೂ ಸಹ ತಪ್ಪಿತಸ್ಥರು ಯಾರು, ಈ ಇಂತಹ ಘೋರ ಘಟನೆಗೆ ಯಾರು ಹೊಣೆ, ಅವರ ವಿರುದ್ಧ ಏನು ಕ್ರಮ, ಏನು ಬರ್ತಿಲ್ಲ. Including the President of India and the Prime Minister of India and the Education Minister of India, ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವರು ಸೇರಿ. ಅಂಥ ದಿನಗಳಲ್ಲಿ ನಾವು ಬದುಕ್ತಾ ಇದ್ದೀವಿ. ಈ ದೇಶ ಪ್ರಜಾಪ್ರಭುತ್ವ ದೇಶ, ಪ್ರಜೆಗಳಿಂದಲೇ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ನಡೆಸುತ್ತಿರುವ ಸರ್ಕಾರ ಅಂತೆ. What nonsense! ಏನಿದು ದುರ್ಘಟನೆ? ಇಂತಹ ಘೋರ ಘಟನೆಯನ್ನ ಯಾಕೆ ಯಾರು ಸುದ್ದಿ ಮಾಡ್ತಿಲ್ಲ ಅಂತ. ರಾಜಸ್ಥಾನದಲ್ಲಿ ಝಾಲ್ವಾರ್ ಅನ್ನುವಂತಹ ಜಿಲ್ಲೆ ಇದೆ, ಅಲ್ಲಿ ಒಂದು ಶಾಲೆ ಕುಸಿದು ಬಿತ್ತು. ನಿನ್ನೆ ಬೆಳಗ್ಗೆ 8:30ಗೆ ನಡೆದಿರುವಂತಹ ದುರ್ಘಟನೆ ಅದು. ಆ ದುರ್ಘಟನೆಯಲ್ಲಿ 5 ಜನ ಮಕ್ಕಳು ಸ್ಪಾಟಲ್ಲಿ ಸತ್ತು ಹೋದರು. 5 ಜನ, ಇಬ್ಬರು ಆಸ್ಪತ್ರೆಯಲ್ಲಿ ಸತ್ತು ಹೋದರು. ಆ ನಂತರ ಬರ್ತಿರುವಂತಹ ಸುದ್ದಿಯ ಪ್ರಕಾರ 28 ಜನ ಗಾಯಾಳುಗಳು, ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, 5ನೇ ಕ್ಲಾಸು, 6ನೇ ಕ್ಲಾಸು, 7ನೇ ಕ್ಲಾಸು. ಇನ್ನು ಇಬ್ಬರ ಸ್ಥಿತಿ ತುಂಬಾ ಗಂಭೀರವಾಗಿದೆ, ICUನಲ್ಲಿದ್ದಾರೆ. ಹೇಗಾಯ್ತು ಇದು? ನಿಮಗೆ ಗೊತ್ತೇ ಇದೆ, ಈ ದೇಶದಲ್ಲಿ ಯಾವುದಕ್ಕೆ ದುಡ್ಡು ಖರ್ಚು ಮಾಡಬೇಕು, ಯಾವುದಕ್ಕೆ ಮಾಡಬಾರ್ದು ಅನ್ನೋದಕ್ಕೆ ರಾಜಕಾರಣಿಗಳದೇ ಅವ್ರದೇ ಒಂದು ಲೆಕ್ಕಾಚಾರ ಇದೆ. ಆ ಲೆಕ್ಕಾಚಾರದ ಪ್ರಕಾರ ಶಾಲೆಗಳಿಗೆ ದುಡ್ಡು ಖರ್ಚು ಮಾಡೋದ್ರಲ್ಲಿ ಅರ್ಥ ಇಲ್ಲ. ಹಾಗಾಗಿ ಶಾಲೆಗಳಿಗೆ ದುರಸ್ತಿ ಮಾಡಬೇಕು, ಶಾಲೆಗಳು ಶಿಥಿಲಾವಸ್ಥೆಗೆ ತಲುಪಿದಾವೆ, ಹೀಗೆ ಯಾವುದಕ್ಕೂ ಸಹ ಅವರಲ್ಲಿ ಯೋಚನೆ ಇರೋದಿಲ್ಲ.
ಅವ್ರಿಗೇನಿದ್ರು ಯಾವ್ದಾದ್ರು ದೊಡ್ಡ ಕಾಂಟ್ರಾಕ್ಟ್ ಎಲ್ಲಾದ್ರೂ ಕೊಟ್ಟರೆ ಎಷ್ಟು ಲೂಟಿ ಮಾಡಿ ಜೇಬ್ಗೆ ಹಾಕೋಬೋದು, ನಮಗೆ ಎಷ್ಟು ಬರುತ್ತೆ, ಕಮಿಷನ್ ಜಾಸ್ತಿ ಎಲ್ಲಿ ಬರುತ್ತೆ ಅಂಥದಕ್ಕೆ ಮಾಡಬೇಕು. ಈ ಗೌರ್ಮೆಂಟ್ ಸ್ಕೂಲುಗಳಲ್ಲಿ ಆ ಥರ ಮಾಡೋದ್ರಿಂದ ಯಾವ ಲಾಭನೂ ಇಲ್ಲ. ಯಾಕಂದರೆ ಪ್ರೈವೇಟ್ ಸ್ಕೂಲ್ ಅವರು ಒತ್ತಡ ಇರುತ್ತೆ, ಪ್ರೈವೇಟ್ ಸ್ಕೂಲ್ ಅವ್ರ ಸೂಟ್ ಕೇಸ್ಗಳು ಬರ್ತಿರ್ತವೆ. ಗೌರ್ಮೆಂಟ್ ಸ್ಕೂಲ್ಗಳನ್ನ ಇಂಪ್ರೂವ್ ಮಾಡಿದ್ರೆ ಮಕ್ಕಳು ಇಲ್ಲಿಗೆ ಬಂದ್ಬಿಟ್ರೆ ಅವ್ರಿಗೆ ಸ್ಟೂಡೆಂಟ್ ಸಿಗಲ್ಲ, ಅವ್ರಿಗೆ ಬಿಸ್ನೆಸ್ ಇರಲ್ಲ. ಹಾಗಾಗಿ ನಾನಾ ಕಾರಣ ಇದೆ ಸ್ಕೂಲ್ಗಳನ್ನು ಇವರು ಸರಿ ಮಾಡದೇ ಇರೋದಕ್ಕೆ. ಅಂತಹ ಸರಿ ಮಾಡದೇ ಇರೋ ಸ್ಕೂಲ್ಗಳ ಪಟ್ಟಿಯಲ್ಲಿ ಈ ಒಂದು ಶಾಲೆಯು ಸಹ ಇತ್ತು. ಮಕ್ಕಳು ಬೆಳಗ್ಗೆ ಬಂದ ತಕ್ಷಣನೇ ಹೇಳಿದ್ರಂತೆ, ಮೇಲಿಂದ ಏನೋ ಉದುರ್ತಾ ಇದೆ ಸಿಕ್ಕಾಪಟ್ಟೆ ಅಂತ. ಟೀಚರ್ಗಳು ಕ್ಲಾಸ್ ರೂಮಲ್ಲೂ ಇಲ್ಲ ಆ ಶಾಲೆ ಬಿದ್ದಾಗ, ಹೊರಗಡೆ ಹರಟೆ ಹೊಡ್ಕೊಂಡು ನಿಂತಿದ್ದಾರಂತೆ. ಮಕ್ಕಳು ಹೇಳಿದಾಗ, ಏ ಏನಿಲ್ಲ ಹೋಗಿ ಸುಮ್ಮನೆ ಕೂತ್ಕೊಳ್ರ ಬರ್ತೀವಿ ನಾವು ಅಂತ ಹೇಳಿ ಕಳಿಸಿದ್ದಾರೆ. ಅದಾದ ಕೆಲವೇ ಕ್ಷಣಗಳಲ್ಲಿ ಇಡೀ ಚಾವಣಿ ಗೋಡೆಗಳ ಮೇಲೆ ಬಿತ್ತು, ಗೋಡೆಗಳು ಸಹ ಬಿದ್ದವು. ಇಡೀ ಹಳ್ಳಿ ಓಡ್ ಬಂತು. ಪಾಪ ತಮ್ಮ ಮಕ್ಕಳು ಅಲ್ಲಿದ್ದಾರೆ ಶಾಲೆಯಲ್ಲಿ, ಬೇರೆಯವ್ರ ಮಕ್ಕಳು ಇದ್ದಾರೆ, ಮಕ್ಕಳಿದ್ದಾರೆ ಅಂತ ಓಡಿ ಬಂದು ಅವಶೇಷಗಳ ಅಡಿಯಲ್ಲಿ ಎತ್ತುತ್ತಾ ಇದ್ರೆ ಹೆಣಗಳ ಮೇಲೆ ಹೆಣ. 5 ಸ್ಪಾಟು, ಇನ್ನಿಬ್ಬರು ಜೀವ ಇದೆಯೋ ಇಲ್ವೋ ಗೊತ್ತಿಲ್ಲ. ಆನ್ the way ಹಾಸ್ಪಿಟ್ಲಲ್ಲಿ ಎಲ್ಲ ತೀರು ಹೋದ್ರು ಅವರು. ಇನ್ನಿಬ್ಬರು ಈಗ ತುಂಬಾ ಗಂಭೀರವಾಗಿದ್ದಾರೆ. ಇನ್ನು 26 ಜನ ಕೈ ಕಾಲೆಲ್ಲ ಮುರ್ಕೊಂಡು ಒದ್ದಾಡ್ತಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು. ಇಷ್ಟೆಲ್ಲ ದೊಡ್ಡ ಘಟನೆ ಆಗಿದ್ರು ಒಂದೇ ಒಂದು ಮೇಜರ್ ಮೀಡಿಯಾ, ಒಂದೇ ಒಂದು ಮೇನ್ ಸ್ಟ್ರೀಮ್ ಮೀಡಿಯಾ ಸುದ್ದಿ ಚಾನ್ಸೇ ಇಲ್ಲ, ಮಾಡಲ್ಲ ಅಂತ ಹಠ ತೊಟ್ಟಂಗೆ. ಯಾಕೆ? ಇವರಿಗೆ ಎರಡು ಕಾರಣಗಳು ಮೀಡಿಯಾದವರಿಗೆ. ಒಂದು, ಅದು BJP ಶಾಸಿತ ರಾಜ್ಯ, ಆ ರಾಜ್ಯದಲ್ಲಿ ಏನಾದರೂ ದುರ್ಘಟನೆ ಆದರೆ, ಕೆಟ್ಟದ್ದು ನಡೆದ್ರೆ, ಅದನ್ನು ಸುದ್ದಿ ಮಾಡಿದ್ರೆ BJPಗೆ ಕೆಟ್ಟ ಹೆಸರು, BJPಗೆ ಕೆಟ್ಟ ಹೆಸರು ಅಂದ್ರೆ ಮೋದಿಗೆ ಕೆಟ್ಟ ಹೆಸರು, ಮೋದಿಗೆ ಕೆಟ್ಟ ಹೆಸರು ಬಂದ್ಮೇಲೆ ನಾವ್ಯಾಕೆ ಬದುಕಿರಬೇಕು ಅನ್ನೋದು ಗೋಧಿ ಮಾಧ್ಯಮಗಳ ಲೆಕ್ಕಾಚಾರ. ನಾವು ಬದುಕೇ ಇರಬಾರ್ದು, ಮೋದಿ ಕೆಟ್ಟ ಹೆಸರು ಬರೋಂಗೆ ಮಾಡ್ಬಿಟ್ಟು ನಾವು ಬದುಕಬಾರ್ದು. ನಮ್ಮದು ಮೋದಿಗೆ ಗುಲಾಮಗಿರಿ ಆಗಿರುವಂತಹ ಬದುಕು, ಅದಕ್ಕೆ ಸೀಮಿತ ಆಗಿರಬೇಕು. ನಾವು ಮೋದಿ ಕಾಂಪೌಂಡ್ ಒಳಗಡೆ ಕಟ್ಟಿ ಹಾಕಿರುವಂತಹ ನಾಯಿಗಳು ಅಷ್ಟೇ. ಮೋದಿ ವಿರೋಧಿಗಳ ವಿರುದ್ಧ ಬೊಗಳೋದಕ್ಕೆ ಮಾತ್ರ ನಾವಿರೋದು. ಮೋದಿಯ ವಿರುದ್ಧ ಆಗಲಿ, BJP ವಿರುದ್ಧ ಆಗಲಿ, BJP ಶಾಸಿತ ಪ್ರದೇಶಗಳಲ್ಲಾಗಲಿ ಏನೇ ಕೆಟ್ಟದ್ದು ನಡೆದ್ರೆ we will not discuss, we will not make news. ಅದೇ ಇವರ ಹಠ ಹಠ. ಹಾಗಾಗಿ ಈ 7 ಜನ ಮಕ್ಕಳು ಜೀವ ಹೋಗಿರೋದು, ಅಷ್ಟು ಜನ ಮಕ್ಕಳು ಗಾಯಾಳು ಆಗಿರೋದು, ಇನ್ನಿಬ್ಬರು ಜೀವಕ್ಕೆ ಒದ್ದಾಡ್ತಿರೋದು ಸುದ್ದಿನೇ ಆಗಲಿಲ್ಲ, ದೊಡ್ಡದಾಗಿ ಸುದ್ದಿನೇ ಆಗಲಿಲ್ಲ. ಅಷ್ಟರಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಒಂದು ಟ್ವೀಟ್ ಮಾಡೋದು, ಸಂತಾಪಗಳು ಈ ರೀತಿ ಆಗಬಾರ್ದಾಗಿತ್ತು. ನರೇಂದ್ರ ಮೋದಿ ಒಂದು ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟ್ ಟ್ವೀಟ್, ಅಯ್ಯೋ ಎಂಥ ದುರ್ಘಟನೆ ನಡೆದು ಹೋಯಿತು, ಎಂಥ ದುರ್ಘಟನೆ ನಡೆದು. ಆ ನಂತರ ರಾಜಸ್ಥಾನದ ಮುಖ್ಯಮಂತ್ರಿ ರಾಜಸ್ಥಾನದ ಉಪಮುಖ್ಯಮಂತ್ರಿಗೆ ಇಬ್ಬರು, ರಾಜಸ್ಥಾನದ ಶಿಕ್ಷಣ ಮಂತ್ರಿ, ಕೇಂದ್ರ ಶಿಕ್ಷಣ ಮಂತ್ರಿ ಎಲ್ಲರೂ ಟ್ವೀಟ್ಗಳನ್ನು ಮಾಡಿದ್ದಾರೆ. ಎಲ್ಲರೂ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ. ಯಾರು? ರಾಜಸ್ಥಾನದ ಮುಖ್ಯಮಂತ್ರಿ bhajanlalsharma, ಅವರ DCMಗಳಿಬ್ರು ದಿಯಾ ಕುಮಾರಿ, ಪ್ರೇಮ್ಚಂದ್ ಬೈರ್ವಾ, ಆ ನಂತರ ಶಿಕ್ಷಣ ಸಚಿವ ಮದನ್ ದಿಲ್ವಾರ್, ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್. ಈ ಇಷ್ಟೂ ಜನರ ಪೋಸ್ಟ್ಗಳಲ್ಲಿ ಒಂದು ಪೋಸ್ಟಲ್ಲೂ ಸಹ ಬರೀಬೇಕಾದನ್ನು ಬರೆದಿಲ್ಲ. ಇದಕ್ಕೆ ಹೊಣೆ ಯಾರು? ಇದನ್ನು ಮಾಡಿದವರು ಯಾರು? ಅವರ ವಿರುದ್ಧ ಕಠಿಣ ಕ್ರಮ ಆಗಬೇಕು, ಆಗತ್ತೆ, ಮಾಡ್ತೀವಿ, ಅವ್ರಿಗೆ ಶಿಕ್ಷೆ ಆಗುತ್ತೆ, ಇಂತಹದನ್ನು ನಾವು ಸಹಿಸೋದಿಲ್ಲ, ಏನೂ ಇಲ್ಲ ಅದರಲ್ಲಿ. ಇಂತಹ ಘಟನೆ ನಡೀಬಾರ್ದಾಗಿತ್ತು. ತುಂಬ ದುಃಖಕರ ಸಂಗತಿ. ಸತ್ತವರ ಕುಟುಂಬ ಜೊತೆ ನಾವಿದ್ದೀವಿ, ಅದರ ಜೊತೆಗೆ ಎಲ್ಲರದ್ದು ಸಹ ದೇವರ ಮೇಲೆ ಭಾರ. ದೇವರು ಅವರ ಆತ್ಮಗಳಿಗೆ ಶಾಂತಿ ಕೊಡಲಿ, ದೇವರು ಅವರ ಆತ್ಮಗಳನ್ನು ಸ್ವೀಕರಿಸಲಿ, ದೇವರು ಅವರ ಆತ್ಮಕ್ಕೆ ಅದು, ದೇವರು ಅವ್ರಿಗೆ ಇದು ಮಾಡಲಿ, ಸದ್ಗತಿ ಕೊಡಲಿ. What nonsense! ನೀವು ಆಡಳಿತ ನಡೆಸ್ತಿದ್ದೀರಾ, ಯಾವುದಾದ್ರೂ ಮಠ ನಡೆಸ್ತಾ ಇದ್ದೀರಾ? ತಪ್ಪು ಮಾಡಿದವ್ರನ್ನ ಎತ್ತಾಕೊಂಬಂದು ಕ್ರಿಮಿನಲ್ ಕೇಸಾಗಿ ಇಷ್ಟೊತ್ತಿಗೆ ಅರೆಸ್ಟ್ ಮಾಡಬೇಕಾಗಿತ್ತು, ಆದರೆ ಅದ್ರ ಬಗ್ಗೆ ಮಾತೇ ಇಲ್ಲ. ಅಲ್ಲಿನ DCಯನ್ನು ಕೇಳಿದ್ರೆ ಯಾವೆಲ್ಲ ಶಾಲೆಗಳು ಶಿಥಿಲಾವಸ್ಥೆಯಲ್ಲಿದೆಯೋ ಅವುಗಳನ್ನೆಲ್ಲ ಮುಚ್ಚುವಂತಹ ಪ್ರಕ್ರಿಯೆ ನಡೀತಾ ಇದೆ. ಪಟ್ಟಿಯಲ್ಲಿ ಈ ಶಾಲೆ ಇರಲಿಲ್ಲ, ಹಾಗಾಗಿ ಮಕ್ಕಳಿದ್ರು ಅಂತ ಅಲ್ಲಿಗೆ ಅಷ್ಟು ಹೇಳಿ ಆ DC collector ಅಂತ ಕರೀತಾರೆ ಅಲ್ಲಿ, ಅವ್ರ ಪಾಡಿಗೆ ಅವ್ರು ಸೈಲೆಂಟ್ ಆಗೋದ್ರು. ಯಾಕಂದ್ರೆ ಸರ್ಕಾರನೇ ಅಂತದಿದೆಯಲ್ಲ, ಸರ್ಕಾರನೇ ಹೇಳ್ತಿಲ್ವಲ್ಲ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗುತ್ತೆ ಅಂತ. So they don't want to raise up the issue. ಕಲೆಕ್ಟರ್ಗೆ ಇನ್ನೂ ಖುಷಿ, ತನ್ನ ಮೇಲೆ ಏನೂ ಬರಲಿಲ್ಲ, ಸರ್ಕಾರನೇ ಹೇಳ್ತಿದೆ, ಮುಖ್ಯಮಂತ್ರಿ ಹೇಳ್ತಿದ್ದಾರೆ, ಶಿಕ್ಷಣ ಮಂತ್ರಿ ಹೇಳ್ತಿದ್ದಾರೆ, ದೇವರು ಅವ್ರಿಗೆಲ್ಲ ಒಳ್ಳೆ ಜಾಗ ಕೊಡ್ಲಿ ಸತ್ತವ್ರಿಗೆ. ಅದೇ ಅವ್ರ ಮನೆ ಮಕ್ಕಳು ಸತ್ತು ಹೆಣ ಆಗಿದ್ದಿದ್ರೆ ಇದೇ ಮಾತಾಡ್ತಿದ್ರ? ಪ್ರಧಾನಿಗಳ ಬಾಯಲ್ಲೂ ಆ ಮಾತಿಲ್ಲ, ರಾಷ್ಟ್ರಪತಿಗಳ ಬಾಯಲ್ಲೂ ಆ ಮಾತಿಲ್ಲ, ಕ್ರಮ ಆಗಬೇಕು ಅಂತ. ಯಾರ ಬಾಯಲ್ಲೂ ಆ ಮಾತಿಲ್ಲ, ಯಾರ ಬಾಯಲ್ಲೂ ಆ ಮಾತಿಲ್ಲ. ಇಷ್ಟು ಇದು ಈ ದೇಶದಲ್ಲಿ ಬಡವರ ಜೀವಕ್ಕೆ ಇರುವಂತಹ ಬೆಲೆ. ಯಾಕೆ ಬಡವರ ಜೀವ ಅಂತ ಹೇಳ್ತೀನಿ ಅಂದ್ರೆ, ಸರ್ಕಾರಿ ಶಾಲೆಗಳಿಗೆ ಬಡವರ ಮಕ್ಕಳೇ ಹೋಗೋದು. ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಬಡವರು, ಈ ರೀತಿಯ ಜನ ಹೋಗ್ತಾರೆ. ಅವರ ಜೀವಕ್ಕೆ ಬೆಲೆ ಇಲ್ಲ. ನಾವೊಂದು ಟ್ವೀಟ್ ಮಾಡಿ ಎಕ್ಸೆಲ್ ಒಂದು ಪೋಸ್ಟ್ ಹಾಕೋದೇ ದೊಡ್ಡ ವಿಚಾರ. ನಿಮಗೆ ಪುಣ್ಯ. ನಿಮ್ಮ ನಿಮ್ಮ ಮನೆಗಳಲ್ಲಿ ಯಾರೆಲ್ಲ ಮಕ್ಕಳು ಸತ್ತು ಹೋಗಿದಾರೋ ಅವರ ಮನೆಗಳಲ್ಲಿ ನಾವು ರಾಷ್ಟ್ರಪತಿ ನಮ್ಮ ಮಗು ಸತ್ತಾಗ ಟ್ವೀಟ್ ಮಾಡಿತ್ತು ಅಂತ ಫ್ರೇಮ್ ಹಾಕಿಟ್ಕೊಳ್ಳಿ. ಪ್ರಧಾನಮಂತ್ರಿ ನನ್ನ ಮಗು ಸತ್ತಾಗ ನೋಡಿ ಏನು ಬರೆದಿದ್ದಾರೆ ಅಂತ ಟ್ವೀಟ್, ಅದನ್ನೊಂದು ಫ್ರೇಮ್ ಹಾಕಿಟ್ಕೊಳ್ಳಿ. ಹಂಗೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಶಿಕ್ಷಣ ಮಂತ್ರಿಗಳದ್ದು ಒಂದು ಫೋಟೋ ಮಾಡಿಕೊಂಡು ಒಂದು ಫ್ರೇಮ್ ಹಾಕ್ಕೊಂಡು ಸಾಲಾಗಿಟ್ಕೊಳ್ಳಿ, ಖುಷಿ ಪಡಿ. ನಮ್ಮ ಕುಟುಂಬದ ಸಾವಿನ ಬಗ್ಗೆ ಇಷ್ಟು ದೊಡ್ಡ ಮನುಷ್ಯರು ಮಾತಾಡಿದ್ದಾರೆ ಅಂತ.
ನಾಚಿಕೆಗೇಡಿನ ಸರ್ಕಾರಗಳು, ನಾಚಿಕೆಗೇಡಿನ ಮಾಧ್ಯಮಗಳು. ಇಷ್ಟು ಮಾನಗೆಟ್ಟು ಬದುಕಬಾರ್ದು ಈ ಮಾಧ್ಯಮಗಳಾದರೂ ಸಹ. ಇಂತಹ ದುರ್ಘಟನೆಯನ್ನು ಸಹ ಸುದ್ದಿ ಮಾಡಲ್ಲ. ಯಾಕೆ? ಬಿಹಾರದಲ್ಲಿ ಎಲೆಕ್ಷನ್ ಇದೆ, ಎಫೆಕ್ಟ್ ಆಗಿಬಿಡುತ್ತೆ, ಎಫೆಕ್ಟ್ ಆಗುತ್ತೆ. ಘಟನೆ ನಡೆದ 12-13 ಗಂಟೆಗಳ ನಂತರ ಲೈಟಾಗಿ NDTV ಸಣ್ಣ ಸುದ್ದಿ ಹಿಂಗೆ ಬಿಡ್ತದೆ. ಬೇರೆಯವ್ರದ್ದು ಯಾರ್ದು ಸುದ್ದಿ ಬಂದಂಗೆ ನಾನಂತೂ ಗಮನಿಸಲಿಲ್ಲ. ಅಟ್ಟರ್ ನಾನ್ಸೆನ್ಸ್, ಇನ್ಹ್ಯೂಮನ್, ಅಮಾನವೀಯ. ಇದಕ್ಕಿಂತ ಅಮಾನವೀಯ ಮತ್ತೊಂದಿರಲ್ಲ, ಇದಕ್ಕಿಂತ ಅಸಹ್ಯ ಇನ್ನೊಂದಿರಲ್ಲ ಪ್ರಜಾಪ್ರಭುತ್ವದಲ್ಲಿ. ಅಂತಹ ಪ್ರಜಾಪ್ರಭುತ್ವದಲ್ಲಿ ನಾವು ಬದುಕ್ತಾ ಇದ್ದೀವಿ ಅನ್ನೋದಕ್ಕೆ ನಾಚಿಕೆ ಆಗಬೇಕು. ನಮಗೆ ನಾವೇ ನಾಚಿಕೆ ಆಗಬೇಕು ಅಂತ ಬೈಕೊಳ್ತಾನೆ ನಾವು ನಮ್ಮ ಮಾತುಗಳನ್ನು ಸ್ಟಾಪ್ ಮಾಡ್ಕೋಬೇಕು ಅಷ್ಟೇ, ಏನಿಲ್ಲ. ಇಂತಹದ್ದೇ ಯಾರೂ ಸುದ್ದಿ ಮಾಡದಂತಹ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.